Darshan Ballari ಜೈಲಿನಲ್ಲಿ ಸಿಬ್ಬಂದಿಗಳ ವಿರುದ್ಧ ಗರಂ ಆಗಿದ್ದಾರೆ. ಈ ಹಿಂದೆ ಕೂಡ ಇದೇ ರೀತಿ ಜೈಲು ಸಿಬ್ಬಂದಿಗಳ ಜೊತೆ ಕಿರಿಕ್ ಮಾಡಿಕೊಂಡಿದ್ರು. ಯಾಕಂದ್ರೆ ಚೇರ್ ಕೊಡದ ಜೈಲಾಧಿಕಾರಿಗಳ ನಡೆಗೆ ದರ್ಶನ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟರು ಕೂಡ ನನಗೆ ಯಾಕೆ ಚೇರ್ ಕೊಡ್ತಾ ಇಲ್ಲ ಅಂತ ದರ್ಶನ್ ಜೈಲಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಜೈಲಾಧಿಕಾರಿಗಳು ಕೂಡ ನಮಗೆ ಕೋರ್ಟ್ನಿಂದ ಅಧಿಕೃತವಾಗಿ ಆದೇಶ ಬಂದ್ರೆ ಮಾತ್ರ ನಾವು ನಿಮಗೆ ಚೇರ್ ಕೊಡೋಕೆ ಸಾಧ್ಯ ಅಂತ ಹೇಳಿದ್ದಾರಂತೆ. ದರ್ಶನ್ ಜೈಲಾಧಿಕಾರಿಗಳ ವಿರುದ್ಧ ಇದಕ್ಕೆ ಗರಂ ಆಗಿದ್ದಾರೆ. ನನಗೆ ಬೆನ್ನು ನೋವಿದೆ, ನೆಲದಲ್ಲಿ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಹೀಗಾಗಿ ಚೇರ್ ಕೊಡ್ಸಿ ಅಂತ ಕೇಳಿದ್ದಾರೆ. ಮೊನ್ನೆ ಕೂಡ ತಮ್ಮ ವಕೀಲರಿಂದ ನ್ಯಾಯಾಲಯದಲ್ಲಿ ಈ ಬಗ್ಗೆ ಕೇಳಿದಾಗ ನ್ಯಾಯಾಲಯ ಕೂಡ ಕಾನೂನಿನಲ್ಲಿ ಏನೇನೋ ಅವಕಾಶವಿದೆಯೋ ಅದಕ್ಕೆ ಅನುಗುಣವಾಗಿ ಅವಕಾಶ ಕೊಡಿ ಎಂದು ಹೇಳಿತ್ತು. ಆದ್ರೂ ಕೂಡ ಜೈಲಾಧಿಕಾರಿಗಳು ಚೇರ್ ಕೊಡೋದಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ದರ್ಶನ್ ಗರಂ ಆಗಿದ್ದಾರೆ. ಇನ್ನು ಸೋಮವಾರ ದರ್ಶನ್ ಭೇಟಿ ಮಾಡ್ತಾರೆ ವಕೀಲರು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ದರ್ಶನ್ ಅವರನ್ನ ಭೇಟಿಯಾಗ್ತಾರೆ ವಕೀಲರು. ಚಾರ್ಜ್ ಶೀಟ್ನಲ್ಲಿ ಇರುವ ಅಂಶಗಳನ್ನ ದರ್ಶನ್ಗೆ ವಕೀಲರು ತಿಳಿಸುತ್ತಾರೆ. ವಕೀಲರೊಂದಿಗೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಸೋಮವಾರ ದರ್ಶನ್ರನ್ನ ಭೇಟಿಯಾಗ್ತಾರೆ.